ಅವ್ರದ್ದು ಇನ್ನೊಂದು ಭಾಳ ಮಹತ್ವವಾಗಿರ್ತಕ್ಕಂಥ ಮಾತು ನನಗೆ ಅರ್ಥ ಭಾಳ ನಾನು ಹಚ್ಕೊಂಡಿರ್ತಕ್ಕಂಥದ್ದು ಈ ಹೆಣ್ಣು ಮಕ್ಕಳಿಗೆ ನೋಡಿರುವಂತಹ ದೃಷ್ಟಿ. ಶರಣರು ಬರೋಕ್ಕಿಂತ ಪೂರ್ವದೊಳಗೆ ಹೆಣ್ಣಿಗೆ ಮಾಯೆ ಅಂತ ಇದ್ರು. ಈಕಿ ಮಾಯೆ ಹಳ, ಈಕಿಗೆ ನೋಡು, ಈಕಿ ರಾಕ್ಷಸಿ ಹಳ, ಈಕಿಗೆ ವಿಷ ಇದ್ದಂಗೆ ಇರ್ತಾಳೆ, ಇವೆಲ್ಲ ತತ್ವಗಳು ನಮ್ಮನ್ನು ಆಳ್ತಾ ಇದ್ದು. ಆದರೆ ಶರಣರು ಯಾವತ್ತೂ ಹೆಣ್ಣನ್ನು ಮಾಯೆ ಅಂತ ಹೇಳಿಲ್ಲ. ಮನದ ಆ ಮುಂದಣದ ಆಸೆಯೇ ಮಾಯೆ ಅಂತಾರೆ. ಆಮೇಲೆ ಸನ್ಯಾಸತ್ವಕ್ಕ ಎಂದೂ ಕೂಡ ಅವರು ಅವರು ಆ ಮಾತನ್ನು ಹೇಳಿಲ್ಲ. ಸನ್ಯಾಸತ್ವಕ್ಕ ಎಂದೂ ಕೂಡ ಅವರು ಮಹತ್ವ ಕೊಡಲಿಲ್ಲ ಅಂತ. ಸತಿಪತಿಗಳೊಂದಾದ ಭಕ್ತಿ ಹಿತವಾಗಿಪ್ಪದು ಶಿವಂಗೆ ಅಂತ ಹೇಳ್ತಾರೆ. ಇಲ್ಲಿ ನಿಮ್ದು ಸುರಪುರದ ದಾಸಿಮಯ್ಯ ದುಗ್ಗಳೆಯನ್ನು ಕಂಡು ಬದುಕಿದೆನೂ ಕಾಣ ಅಂತ. ಯಾ ಗಂಡ ಹಿಂಗೆ ಮಾತು ಹೇಳ್ತಾನ್ರಿ, ನಾನು ನನ್ನ ಹೆಂಡ್ತಿ ಕಂಡು ಬದುಕದೆ ಅಂತ. ಅವರಿಬ್ಬರ ದಾಂಪತ್ಯ ಹೆಂಗಿತ್ತು ನೀವು ನೋಡ್ಬೇಕು. ಒಂದ್ಸಲ ಇಬ್ಬರು ಕುಂತಿರ್ತಾರ, ಅದು ನೂಲ್ ನೋಯ್ ನೋಯ್ತಾ ಇರ್ತಾರ. ಒಂದಿಬ್ಬರು ಊರೊಳಗೆ ಜಗಳ ಆಡ್ಕೊಂತ ಅವ್ರ ಮನೆಗೆ ಬರ್ತಾರೆ, ದಾಸಿಮಯ್ಯ ಅವ್ರ ಮನೆಗೆ ಬಂದು ಇದು ಸಂಸಾರ ಶ್ರೇಷ್ಠನೋ ಸನ್ಯಾಸ ಶ್ರೇಷ್ಠನೋ ಅಂತ ಕೇಳ್ತಾರೆ ಇಬ್ಬರಿಗೂ. ಅವಾಗ ಮಾ ಈ ಈ ದಾಸಿಮಯ್ಯ ಹಗಲಿರ್ತದೆ, ಲೈಟ್ ಏನು ಬೇಕಾಗಿರಲಿಲ್ಲ. ಆದರೆ ಹೆಂಡ್ತಿಗೆ ಹೇಳ್ತಾ, ದುಗ್ಗಳೆ ಒಂದು ದೀಪ ತಗೊಂಡು ಬಾ ಅಂತ. ಆಕೆ ದೀಪ ತೊಗೊಂಡು ಬಂದಿರ್ತಾಳೆ. ಆಮೇಲೆ ಇವರಿಗೆಲ್ಲ ಪ್ರಸಾದ ಕೊಡು ಅಂತ ಹೇಳ್ತಾರೆ ದಾಸಿಮಯ್ಯ. ಮನ್ಯಾಗ ಹಳಸಿದ ಅಂಬ್ಲಿ ಇರ್ತದೆ, ವಾಸನೆ ಬರ್ತಿರ್ತದೆ ಹಳಸಿ. ಆ ಅಂಬ್ಲಿ ತೊಗೊಂಡು ಬಂದು ಕೊಡ್ತಾಳ. ಅದು ತಿನ್ಬೇಕಾದ್ರೆ ಎಲ್ಲರೂ ಮುಖ ಮುಖ ನೋಡ್ತಾರೆ. ಅದ್ರ ಇವ್ರು ದಾಸಿಮಯ್ಯ ಅದಕ್ಕೆ ಹಿಂಗೆ ಗಾಳಿ ಹೊಡಿತಿರ್ತಾರೆ. ಇವ್ರಿಗೆ ಆಶ್ಚರ್ಯ ಆಗ್ತದೆ ಬಂದವ್ರಿಗೆ, ಹಿಂಗ್ಯಾಕೆ ಗಾಳಿ ಹೊಡಿಲತ್ತಾರ ಅಂತ. ಇದು ಇದ್ರ ಅರ್ಥ ಏನು ಅಂತಂದ್ರೆ ದಾಸಿಮಯ್ಯ ಹೇಳ್ತಾರೆ ಹೇಳ್ತಾರೆ ಅವಳ ಮನಸ್ಸನ್ನು ಅರಿತು ಬಾಳುವಂಥ ಹೆಂಡತಿ ಇದ್ರ ಸಂಸಾರ ಶ್ರೇಷ್ಠ ಆಗ್ತದೆ ಅಂತ, ಇಲ್ಲ ಅಂದ್ರೆ ಸನ್ಯಾಸ ಶ್ರೇಷ್ಠ ಆಗ್ತದೆ ಅಂತ. ಹಂಗೆ ಅದಕ್ಕೆ ಬಂಧು ಬೆಳಗವ ಮರೆಸುವಳು ಅಂತ ಹೇಳಿ ದುಗ್ಗಳೆಯನ್ನು ಕಂಡು ಬದುಕಿದೆನ ಕಾಣ ಅಂತ ಅಲ್ಲೇ ಹೇಳ್ತಾರೆ. ಹೀಗೆ ಇಡೀ ಚಳುವಳಿ ಒಳಗ ಮೂವತ್ತ್ಮೂರು ಜನ ವಚನಕಾರ್ತಿಯರು. ನಾ ಹೇಳ್ತಾ ಇದ್ದೆ ವಿಧವೆಯರಿಗೆ ಅಪಮಾನ ಮಾಡ್ತಾರೆ ಅಂತ. ಅನುಭವ ಮಂಟಪದ ಇಡೀ ಉಸ್ತುವಾರಿ ಯಾರು ನೋಡ್ಕೊಳ್ತಾ ಇದ್ರ ಅಂದ್ರೆ ಅಕ್ಕನಾಗಮ್ಮ ವಿಧವೆಯಾಗಿದ್ಲು. ಇಡೀ ಅನುಭವ ಮಂಟಪದ ಎಲ್ಲ ಜವಾಬ್ದಾರಿಗಳನ್ನು ಅಕ್ಕ ಮಾದೇವಿ ಕೊ ಅಕ್ಕನಾಗಮ್ಮನಿಗೆ ಕೊಟ್ಟಿದ್ರು ಶರಣರು. ಅಕ್ಕ ಮಾದೇವಿ ಗಂಡನಿಗೆ ಬಿಟ್ಟು ಬರ್ತಾಳೆ. ನಮ್ಮ ಸಮಾಜದೊಳಗೆ ಇವತ್ತಿಗೂ ಗಂಡಗೆ ಬಿಟ್ಟು ತವ್ರ ಮನೆಗೆ ಬಂದ್ರೆ ನಾವು ಮರ್ಯಾದೆ ಕೊಡಂಗಿಲ್ಲ, ಇಟ್ಕೊಳ್ಳಂಗಿಲ್ಲ. ಕೊಟ್ಟ ಹೆಣ್ಣು ಕೊಲಕ್ಕೆ ಹೊರತು ಅಂತಾರೆ. ಗಂಡನಿಗೆ ಬಿಟ್ಟು ಬಂದಾಗ ಆ ಅಕ್ಕನನ್ನು ಅಪ್ಕೊಳ್ತಾರೆ ಅಪ್ಕೊಳ್ತಾರ ಬರಮಾಡ್ಕೊಳ್ತಾರ, ಅಕ್ಕನ ಪದಕ್ಕೆ ನಮೋ ನಮೋ ಅಂತಾರೆ. ಗಂಡಗೆ ಬಿಟ್ಟವಳಿಗೂ ಮಾನ್ಯತೆಯನ್ನು ಕೊಟ್ಟು ಗೌರವವನ್ನು ಕೊಟ್ಟು ಇಡೀ ಶಿ ಶರಣರ ಒಂದು ತಿಲಕದ ನಾನು ಒಳಗೆ ಹೋಗಿ ನೋಡಿದೆ, ನಂಗೆ ಭಾಳ ಖುಷಿ ಆಯ್ತು. ಅಕ್ಕ ಮಹಾದೇವಿದು ಅಷ್ಟು ದೊಡ್ಡ ಫೋಟೋ ನೋಡಿದ್ ನಾ ಫಸ್ಟ್ ಟೈಮ್. ಗುಲ್ಬರ್ಗದಾಗ ನಾವು ಎಷ್ಟು ಹುಡುಕಾಡ್ದೇವು, ನಮ್ಗೆ ಅಷ್ಟು ದೊಡ್ಡ ಫೋಟೋ ಸಿಗಲಿಲ್ಲ. ಅಂದ್ರೆ ಅಕ್ಕನನ್ನು ಅವತ್ತು ಅಕ್ಕ ಮಹಾದೇವಿ ನಮಗೆ ಇವತ್ತು ನಮ್ಮ ಎಲ್ಲ ಮಹಿಳೆಯರಿಗೂ ಮಾದರಿಯಾಗಿರ್ಬೇಕು. ಯಾಕಂದ್ರೆ ಅಕ್ಕಿ ಮಾಡಿದ್ದು ಇವತ್ತು ನಾವು ಮಹಿಳಾ ಸಬಲೀಕರಣದ ಬಗ್ಗೆ ಮಾತಾಡ್ತೀವಿ. ಮಹಿಳಾ ಸಬಲೀಕರಣ ಅಂದ್ರೆ ಏನಂದ್ರೆ ನಾವೇನು ತಿಳ್ಕೊಂಡಿವಂದ್ರೆ ನಾವು ನಾಲ್ಕು ಡಿಗ್ರಿ ತೊಗೊಂಡೆವು, ಒಂದೆರಡು ಲಕ್ಷ ರೂಪಾಯಿ ಗಳಿಸ್ದೇವು ಅಂದ್ರೆ ಸಬಲೀಕರಣ ಆಗ್ಯಾರ ಅಂತ. ಇಲ್ಲ ಇಲ್ಲ. ಯಾಕಂದ್ರೆ ಮಹಿಳೆಯರ ಮೇಲೆ ನಾನು ಪಿ ಎಚ್ ಡಿ ಮಾಡಿದ್ದೀನಿ. ಪಗಾರ ತೊಗೊಂಡ್ರೆ ಡಿಗ್ರಿ ತೊಗೊಂಡ್ರೆ ಅಲ್ಲ. ಸಬಲೀಕರಣ ಅಂದ್ರೆ ಏನು ಅಂದ್ರೆ ನನಗೆ ಬೇಕಾಗಿರುವಂತಹ ವಿದ್ಯೆ ನಾ ಏನು ಓದಬೇಕು, ಏನು ಮಾಡಬೇಕು ಅಂತ ನಾ ಡಿಸೈಡ್ ಮಾಡಬೇಕು, ನಾ ಯಾರಿಗೆ ಮಾಡ್ಕೋಬೇಕು ಅಂತ ನಾ ಡಿಸೈಡ್ ಮಾಡಬೇಕು. ನನ್ನ ದೇಹ ನನ್ನ ಮನಸ್ಸಿನ ಮೇಲೆ ನನಗೆ ಹಕ್ಕಿರಬೇಕು. ನಾನು ನೌಕರಿ ಮಾಡಬೇಕು ಮಾಡಬಾರ್ದು ಅಂತ ನಾ ಡಿಸೈಡ್ ಮಾಡಬೇಕು. ಅಂಥವರು ಸಬಲೀಕರಣ ಆಗ್ಯಾರ ಅಂತಾರೆ. ನಮ್ಮಂಥವ್ರು ಅಲ್ಲ, ನಮ್ಮಂಥವ್ರು ಅಲ್ಲ ಅನ್ನೋದು. ಒಬ್ಬ ಹಳ್ಳಿ ಊರೊಳಗೆ ಕೂಲಿ ಮಾಡ್ತಕ್ಕಂಥ ಹೆಣ್ಮಗಳು ಜೋರಾಗಿ, ನಿಮಗೆ ಗೊತ್ತದ, ಹಳ್ಳಿ ಒಳಗೆ ನೂರಕ್ಕೆ ನಲವತ್ತಾರು ಕುಟುಂಬಗಳು ಇವತ್ತ ಹೆಣ್ಮಕ್ಳೇ ನಡೆಸ್ತಾ ಇದ್ದಾರ. ಗಂಡು ಮಕ್ಕಳು ಕುಡಿದು ಕುಪ್ಪಳಿಸಿ ಎಲ್ಲೆಲ್ಲೋ ಹೋಗ್ತಾ ಇದ್ದಾರೆ. ಅಮರ್ತ್ಯ ಸೇನ್ ಅನ್ನುವಂಥ ಒಬ್ಬ ನೊಬೆಲ್ ಪ್ರಶಸ್ತಿ ತಗೊಂಡು ಹೇಳ್ತಾನ, ಹೆಣ್ಮಕ್ಳು ಮೂರು ಪಟ್ಟು ಕೆಲಸ ಮಾಡ್ತಾರ್ರಿ ಒಂದಿನಕ್ಕೆ, ಗಂಡು ಮಕ್ಕಳು ಒಂದು ಪಟ್ಟು ಕೆಲಸ ಮಾಡ್ತಾರ್ರಿ ಅಂತ. ದಯವಿಟ್ಟು ನನ್ನ ಸಹೋದರರು ಯಾರೂ ತಪ್ಪು ತಿಳ್ಕೊಬಾರ್ದು, ಅದನ್ನು ಅವ್ರ ಅರ್ಥದೊಳಗೆ ಹೇಳ್ತೀನಿ ನಾನು. ಅಮರ್ತ್ಯ ಸೇನ್ ಎಂಟು ತಾಸು ದುಡ್ದಿದ್ರೆ ಒಂದು ದುಡಿಮೆ ಅಂತಾರೆ ಕಾರ್ಮಿಕರ ಕಾಯ್ದೆ ಪ್ರಕಾರ. ಓದಿರ್ತಕ್ಕಂಥ ಗಂಡು ಮಕ್ಕಳಿದ್ರೆ ನೌಕರಿ ಮಾಡ್ತಾರ, ಪಗಾರ ತರ್ತಾರೆ. ಓದಲಿಲ್ಲ ಅಂದ್ರೆ ಕೂಲಿಗೆ ಹೋಗ್ತಾರ, ಪಗ ಅದ ಕೂಲಿ ತೊಗೊಂಡ್ಬರ್ತಾರೆ. ಇದು ಆರ್ಥಿಕ ದುಡಿಮೆ ಅಂತ ಹೇಳ್ತಾನೆ. ಅದು ದುಡಿಮೆ ನಾವು ಮಾಡ್ತೀವಿ. ನಾವು ಓದಿದ್ದೀನಿ, ನಾನು ಕಾಲೇಜ್ಗೆ ಹೋಗ್ತೀನಿ, ಪ್ರೊಫೆಸರ್ ಅದೀನಿ, ನಾನು ಪಗಾರ ತೊಗೊಂಬರ್ತೀನಿ. ಓದ್ಲಾರ್ದಂಥ ಹೆಣ್ಮಗಳು ಹೆಣ್ಮಕ್ಳು ಹಳ್ಳಿ ಒಳಗೆ ಕೂಲಿಗೆ ಹೋಗ್ತಾರೆ, ಕೂಲಿ ತೊಗೊಂಬರ್ತಾರೆ. ಇದು ಒಂದು ದುಡಿಮೆ, ಇದು ನಾವು ಬರೋಬ್ಬರಿ ಮಾಡ್ತೀವಿ. ಇದ್ರ ಜೊತೆಗೆ ಗಂಡು ಮಕ್ಳಿಗೆ ಬಿಟ್ಟು ಎರಡು ಪಟ್ಟು ಹಿನ ಏನು ಕೆಲಸ ಮಾಡ್ತಾರಂದ್ರೆ ಕೌಟುಂಬಿಕ ದುಡಿಮೆ ಅಂತ ಹೇಳ್ತಾನೆ ಅಮರ್ತ್ಯ ಸೇನ್. ಕೌಟುಂಬಿಕ ದುಡಿಮೆ ಅಂದ್ರೆ ಏನ್ರಿ? ನಾ ಮುಂಜಾನೆ ಹತ್ತು ಗಂಟೆಗೆ ನಾವು ಒಂಬತ್ತುವರೆಗೆ ಕಾಲೇಜ್ಗೆ ಹೋಗೋದಂದ್ರೆ ಮುಂಜಾನೆ ಐದುವರೆಗೆ ಏಳಬೇಕು. ಐದು ಮನ್ಯಾಗಿಂದ ಎಲ್ಲ ಕೆಲಸ ಮಾಡ್ಕೋಬೇಕು. ಎಲ್ಲ ಕೆಲಸ ಮಾಡಿ ಸಾಹೇಬ್ರಿಗೆ ಡಬ್ಬಿ ಹಾಕಿ ಮಕ್ಕಳಿಗೆಲ್ಲ ಇದನ್ನು ಮಾಡಿ ನಾವು ತೊಗೊಂಡು ಟೈಮ್ ಇದ್ರೆ ಉಣೋದು, ಇಲ್ಲಾಂದ್ರೆ ಹಾಗೆ ಹೋಗೋದು. ಇದು ಮುಂಜಾನೆ ಮೂರು ನಾಲ್ಕು ತಾಸು ಆಗ್ತದೆ. ಕೂಲಿ ಮಾಡೋರಿಗೂ ಆಗ್ತದೆ, ನೌಕರಿ ಮಾಡೋರಿಗೂ ಆಗ್ತದೆ. ಇನ್ನು ನೌಕರಿದು ಬಿಟ್ಟು ಬಂದೆವು, ನೌಕರಿಗೆ ಹೋಗಿ ಬಂದೆವು ಅಂತಂದ್ರೂ ಕೂಲಿ ಮಾಡೋರು ಬಂದ್ರೆ ಸಂಜೆಗಂದ್ರೆ ಸಾಹೇಬ್ರೆಲ್ಲರೂ ನಮ್ಮ ಅಣ್ಣ ತಮ್ಮಂದಿರು ಆರಾಮಾಗಿ ಕೂಡ್ತೇನೆ. ನಾನು ನನ್ನ ಅಣ್ಣ ತಮ್ಮಂದಿರು ನನ್ನ ಅಣ್ಣ ತಮ್ಮರಿಗೆ ಒಳಗೊಂಡೆ ನಾನು ಮಾತಾಡ್ತಾ ಇದ್ದೀನಿ, ನನ್ನ ಮಕ್ಕಳನ್ನ ಒಳಗೊಂಡೆ ನಾನು ಮಾತಾಡ್ತಾ ಇದ್ದೀನಿ. ಮನೆಗೆ ಬಂದ ಮೇಲೆ ಕೂಡ್ತಾರೆ. ಕುಂತಾದ್ಮೇಲೆ ಕೂಲಿ ಮಾಡಿದವಳು ಅಡುಗೆನೇ ಮಾಡಬೇಕು, ನಾವು ನೌಕರಿ ಮಾಡಿದವರು ಮನ್ಯಾಗ ಅಡುಗೆ ಮಾಡಬೇಕು. ಹಾಂ, ಸಂಜೆಗೆ ಮಕ್ಕಳ ಹತ್ರ ಏನೇನು ಕೆಲಸ ಅವ ಅದನ್ನು ಮಾಡಬೇಕು. ಮುಂಜಾನೆ ನಾಲ್ಕು ತಾಸು, ಸಂಜೆಗೆ ನಾಲ್ಕು ತಾಸು, ಎಂಟು ತಾಸು. ಇದು ಯಾವ ಗಂಡು ಮಕ್ಕಳು ಮಾಡಂಗಿಲ್ಲ, ಭಾಳ ದೊಡ್ಡ ಮನಸ್ಸಿದ್ದವರು ಮಾಡ್ಬೋದು, ನಾ ಇಲ್ಲ ಅಂತ ಹೇಳಕತ್ತೀನಿ. ಇದಕ್ಕೆ ಬಿಟ್ಟು ಇನ್ನೊಂದು ದುಡಿಮೆ ಮಾಡ್ತಾಳೆ ಹೆಣ್ಮಕ್ಳು ಅಂತ ಪ್ರಜೋತ್ಪತ್ತಿ ದುಡಿಮೆ ಅಂತ ಹೇಳ್ತಾನೆ.
ಗರ್ಭ ಧರಿಸ್ತಕ್ಕಂಥದ್ದು, ಹಾಲು ಕುಡ್ತಕ್ಕಂಥದ್ದು, ಮಕ್ಕಳನ್ನು ಬೆಳೆಸ್ತಕ್ಕಂಥ ಕ್ರಿಯೆ ಅದಲ್ಲ, ಇದು ಹೆಣ್ಮಕ್ಳಿಗೆ ವಿಶೇಷವಾಗಿರುವಂತಹ ಒಂದು ಸ್ಪೆಷಲ್ ಕ್ವಾಲಿಟೀಸ್ ಅಂತ ಹೇಳ್ತಾರೆ. ವಿಶೇಷವಾಗಿರ್ತಕ್ಕಂಥ ಕ್ವಾಲಿಟೀಸ್ ಅದು ಯಾರಿಗೂ ಪುರುಷನಿಂದ ಈ ಜಗತ್ತಿನಲ್ಲಿ ಸಾಧ್ಯ ಇಲ್ಲ. ಆದ್ರೆ ಅದನ್ನೇ ಮಾಡ್ತಕ್ಕಂಥ ಹೆಣ್ಮಕ್ಳಿಗೆ ವೀಕ್ ಅಂತಿರಲ್ಲ ಅಂತ. ಅದನ್ನೇ ಮಾಡ್ತಕ್ಕಂಥ ನಾವು ಮೂರು ಪಟ್ಟು ಮಾಡ್ತೀವಿ ಕೆಲಸ, ನಿಮ್ಗೆಲ್ರಿಗೂ ಅರ್ಥ ಆಗ್ತದೆ. ನಮ್ಮ ತಾಯಿಯನ್ನು ನೋಡಿದಾಗ ನಾವು ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಇವತ್ತು ನಾ ಇಲ್ಲಿ ಭಾಷಣಕ್ಕೆ ಬರೋದದ ಅಂದ್ರೆ, ನಾನು ಕಾಲೇಜ್ಲಿಂದ ಮುಂಜಾನೆನೂ ಕಾಲೇಜ್ಗೆ ಹೋಗಿ ಹೋಗೋತನ ಎಲ್ಲ ಕೆಲಸ ಮಾಡೀನಿ. ನಾ ಅಂದ್ರೆ ನಾ ಒಬ್ಬಳೇ ಅಲ್ಲ, ನನ್ನಂಥ ಸ ಎಲ್ಲರೂ ಕುಂತವ್ರು. ಆಮೇಲೆ ಬಂದ ಮೇಲೂ ಐದು ಗಂಟೆಗೆ ನನಗೆ ಶಿವರಂಜನ್ ಅಣ್ಣವ್ರು ಫೋನ್ ಮಾಡಿದ್ರು, ಎಲ್ಲಿದ್ರಿ ಅಂತ. ನಾ ಹ ದಾರ್ಯಾಗಿದ್ದೀನಿ ರೀ, ಹತ್ತು ನಿಮಿಷನ ಗುಲ್ಬರ್ಗ ಮುಟ್ತೀನಿ ಅಂತ. ಬಂದ ತಕ್ಷಣ ಬಡ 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 ರಾತ್ರಿ ಒಂದಿಷ್ಟು ತಿಂಡಿ ಮಾಡಿಟ್ಟು ರೆಡಿಯಾಗಿ ಶಿವರಂಜನ್ ಅಣ್ಣವ್ರು ಅಣ್ಣವ್ರನ್ನ ರೆಡಿಯಾಗಿನ ಬರ್ರಿ ಅಂತ ಫೋನ್ ಮಾಡಿದೆ. ಅದು ಅಡುಗೆ ಅಲ್ಲೇ ಬಿಟ್ಟು ಅವ್ರಿಗೆ ಉಪವಾಸ ಇಟ್ಟು ಬರ್ತಿದ್ದಂದ್ರೆ ನೀ ಸತ್ಯಂಪೇಟೆ ಮನೆಗೆ ಹೋಗಿರು ಅಂತಿದ್ರು ನಮ್ಮ ಸಾಹೇಬರು. ಇದು ವಾಸ್ತವ ಅದ, ಇದು ಪ್ರಾಕ್ಟಿಕಲ್ ಅದ. ಇಲ್ಲಿರುವಂಥ ಎಲ್ಲ ಹೆಣ್ಮಕ್ಳು ರಾತ್ರಿ ಅಡುಗೆ ಮಾಡಿ ಬಂದಿರಂತ ಇಷ್ಟು ಶಿಸ್ತು ಕುಂತೀರಿ, ಇಟ್ಟು ಆರಾಮ ಕೂಡ್ಲಿಕ್ಕೆ ಸಾಧ್ಯ ಅದ. ಹಾಗಾದ್ರೆ ಹೆಣ್ಮಕ್ಳಿಗೆ ಯಾಕೆ ಕೀಳಂತೀರಿ? ಮೂರು ಪಟ್ಟು ಮಾಡ್ತೀವಲ್ರಿಪ್ಪ ನಿಮ್ಗೆ. ಒಂಬತ್ತು ತಿಂಗಳ ಈ ಗರ್ಭ ಧರಿಸ್ತಕ್ಕಂಥ ಕ್ರಿಯೆ ಹೆಣ್ಮಕ್ಳು ಏನು ಹೇಳ್ತಾರಂದ್ರೆ ಮಹಿಳಾ ಅಧ್ಯಯನದೊಳಗೆ ಇಡೀ ಮಾನವ ಜನಾಂಗವನ್ನು ಉತ್ಪಾದನೆ ಮಾಡ್ತಕ್ಕಂಥ ಶಕ್ತಿಯ ಕೇಂದ್ರ ಹೆಣ್ಮಕ್ಳ ಗರ್ಭಾಶಯ ಅದ. ಗರ್ಭಾಶಯ ಇರಲಿಲ್ಲ ಅಂದ್ರೆ ಮಾನವ ಜನಾಂಗನೇ ಬೆಳೀತಾ ಇರಲಿಲ್ಲ. ಹಾಂ, ಮಾನವ ಜನಾಂಗನೇ ಬೆಳೀತಾ ಇರಲಿಲ್ಲ. ನಾವು ಮಾನವ ಜನಾಂಗವನ್ನು ಆ ಆ ಬೆಳೆಸ್ತಕ್ಕಂಥ ಶಕ್ತಿ ನಮಗದಲ್ಲ. ಅದಕ್ಕೆ ಯಾರೂ ಹೆಣ್ಮಕ್ಳು, ನಾ ಹೆಣ್ಮಗಳದೀನಿ, ನನ್ನ ಕೈಲಿ ಏನಾಗಲ್ಲ, ಎಲ್ಲ ನಾ ಹೆಣ್ಣದೀನಿ, ನನ್ನ ಕೈಲಿಂದ ಎಲ್ಲ ಮಾಡ್ಲಿಕ್ಕೆ ಸಾಧ್ಯ ಅದ, ಇವ್ರಿಗೆ ಹುಟ್ಟಿಸ್ಲಿಕ್ಕೆ ಸಾಧ್ಯ ಅದ, ಇವ್ರಿಗೆ ಬೆಳೆಸ್ಲಿಕ್ಕೆ ಸಾಧ್ಯ ಅದ, ಎಲ್ಲನೂ ಸಾಧ್ಯ ಅದ ಅಂತ ಹೆಮ್ಮೆ ಪಡ್ಬೇಕು ನಾವು. ನಾವು ಕೀಳರಿಮೆ ಮಾಡಬಾರ್ದು. ನೀವು ನೋಡ್ಬೇಕು, ಭಾಳ ಮಂದಿ ಈ ಸಾಧುಗಳು ಸನ್ಯಾಸಿಗಳು ಏನು ಈ ಗುಡ್ದಾಗ ಹೋಗಿ ಹಿಮಾಲಯದಾಗ ಹೋಗಿ ತಪಸ್ಸು ಮಾಡ್ತಾರಲ್ಲ, ಮನಸ್ಸು ಏಕಾಗ್ರತೆ. ಯಾರ ಹೆಣ್ಮಕ್ಳು ಹೋಗಿ ಕುಂತಿದ್ ನೋಡಿರಿ, ಆಕಿ ಮನೆ ಒಳಗೆ ಏಕಾಗ್ರತೆ ಇರ್ತದೆ ಅಂತ. ಎಲ್ಲಿ ಟೈಮೇ ಇರಂಗಿಲ್ಲ, ಟೈಮೇ ಇರಂಗಿಲ್ಲ, ಎಲ್ಲಿ ದುಡಿಲಿಕ್ಕೆ ಸಾಧ್ಯದ, ಎಲ್ಲಿ ಮಾಡ್ಲಿಕ್ಕೆ ಸಾಧ್ಯದ ಅಂತ. ಯಾಂಥ ಹೆಣ್ಮಕ್ಳನ್ನ ಮನೆ ಬಿಟ್ಟು ಹೋಗಂಗಿಲ್ಲ. ಗಂಡಸು ಪಲಾಯನವಾದಿ ಆಗ್ತಾನೆ. ಯಾರೋ, ನಾನಿದು ಪ್ರಾಕ್ಟಿಕಲ್ ಮಾತಾಡ್ತಾ ಇದ್ದೀನಿ. ನಿಮ್ಮ ಬಾಜು ಇರ್ತಕ್ಕಂಥ ಈಶ್ವರ ಮಟ್ಟ ಭಾಳ ಭಾಳ ಚಂದ ಹೇಳ್ತಿದ್ರು, ಗಂಡಸರು ಭಾಳ ಪುಕ್ಕಿರ್ತಾರೆ, ನೀವು ಭಾಳ ತಪ್ಪು ತಿಳ್ಕೊಂಡ್ರಿ ಮೇಡಮ್ ಅವರೇ, ಗಂಡಸು ಮಕ್ಕಳು ಭಾಳ ಪುಕ್ಕಿರ್ತಾರೆ, ಹಸಿರು ಕಂಡಲ್ಲಿ ಮಲ್ಕೋತಾನ ಅಂತ. ಇದು ಎಲ್ಲೇ ನೋಡ್ರಿ ನೀವು, ಹೆಂಡತಿ ಸತ್ಲಂದ್ರೆ ಗಂಡಸು ಒಬ್ಬನೇ ವಿದುರನಾಗಿ ಭಾಳ ದಿವಸ ಬದುಕಲಿಕ್ಕೆ ಸಾಧ್ಯ ಆಗೋದಿಲ್ಲ. ಗಂಡ ಸತ್ತಿರ್ತಕ್ಕಂಥ ಹೆಣ್ಮಗಳು ಇಡೀ ಜೀವನ ಇಡೀ ಮಂದಿ ಮನೆ ಬಟ್ಟಿ ಭಾಂಡಿ ಮಾಡಾದ್ರೂ ಆಕಿ ಮಕ್ಕಳಿಗೆ ಸಲುತ್ತಾಳ, ಆಕಿ ಮತ್ತೊಂದು ಮದುವೆ ಮಾಡ್ಕೊಳಕ್ಕೆ ಹೋಗಂಗಿಲ್ಲ, ಮತ್ತೊಂದು ಮದುವೆ ಮಾಡ್ಕೊಳಕ್ಕೆ ಹೋಗಂಗಿಲ್ಲ. ಗಂಡಗಿಲ್ಲ, ಗಂಡಸಿಗೆ ಆಶ್ರಯ ಬೇಕು. ಇದು ಪ್ರಾಕ್ಟಿಕಲ್, ಅದು ಆಶ್ರಯ ಬೇಕು. ಮೊದಲು ತಾಯಿಯ ಆಶ್ರಯ, ಗರ್ಭದೊಳಗೆ ಒಂಬತ್ತು ತಿಂಗಳ ಹೊತ್ಕೊಂಡು ಇಟ್ಕೊಂಡು ಮುಂದೆ ಬೆಳೆಸಿ ಹಾಲು ಕುಡಿಸಿ ದೊಡ್ಡೋಳಾಗಿ ಮಾಡ್ತಕ್ಕಂಥ ತಾಯಿಯ ಆಶ್ರಯ. ನಂತರ ಅಕ್ಕ ತಂಗಿಯರ ಆಶ್ರಯ ಬೇಕಾಗ್ತದೆ. ಆಮೇಲೆ ಹೆಂಡತಿಯ ಆಶ್ರಯ.
ಆಮೇಲೆ ಮಕ್ಕಳ ಆಶ್ರಯ, ಮಗಳ ಆಶ್ರಯ, ಮಗನ್ಕಿಂತಲೂ ಮಗಳ ಬಳಿ ಭಾಳ ಪ್ರೀತಿಯಿಂದ ಇರ್ತಾರೆ ತಂದೆ. ತಂದೆ ನೀನು ಪರ್ಟಿಕ್ಯುಲರ್ಲಿ ತಂದೆ. ಹಾಂ, ಹಾಸ್ಪಿಟಲ್ಗೆ ಹೋದ್ರೂ ನರ್ಸೇ ನಿಮ್ಗೆ ನೋಡ್ಕೋತಾಳೆ, ಅದು ನೆನ್ಪಿಟ್ಕೋರಿ. ಡಾಕ್ಟರ್ ಸುಮ್ಮ ಬಂದು ನೋಡಿ ಹೋಗ್ತಾನೆ ಅಷ್ಟೇ, ನರ್ಸೇ ಅಲ್ಲಿ ನಮ್ಮ ಸೇವಾ ಮಾಡೋದು ಅಷ್ಟೇ. ಯಾಕೆ ಸತ್ರ ಗಾಡಿ ಕೂಡ್ಸಿ ಅಳೋರು ಭೀ ನಾವೇ, ಗಂಡಸರು ಯಾರೂ ಅಳಂಗಿಲ್ಲ, ಅಳಂಗಿಲ್ಲ. ಇದು ಪ್ರಾಕ್ಟಿಕಲ್ ಅದ. ಎಲ್ಲರ ಹಳ್ಳ್ಯಾಗ ಹೋಗ್ರಿ ಸತ್ರ ಅಂದ್ರೆ ಅವ ಮಗ ಬಂದು ಪ್ರೀತಿ ಮಾಡ್ತಿರ್ತಾರೆ ಅಪ್ಪಗೆ, ನಾ ಇಲ್ಲ ನಂಗಿಲ್ಲ. ಜರ ಅಳತಂದ್ರೆ ಅವ್ರಿಗೆ ವೈರಿ ವೈರಿ ವರ, ಇವ್ರು ಅಳಂಗಿಲ್ಲ ಅಂದ್ರೆ ಅಳಸ್ತಾರೆ ಜನ, ಇನ್ನೊಂದು ಜರ ಅಳು ಈಗ ಹೋಗ್ತಾನೆ ನಿಮ್ಮಪ್ಪ ಅಂತ. ಇದು ಪ್ರಾಕ್ಟಿಕಲ್ ಅದ. ನಾವು ಇಷ್ಟೆಲ್ಲ ಮಾಡ್ತೀವಲ್ಲ, ನಮ್ಗೆ ನಾವು ಕಮ್ಮಿ ಇಲ್ರಿ ನಿಮ್ಗೆ ಅನ್ನೋದು ನಮ್ಮ ಹೆಣ್ಮಕ್ಳು ಅರ್ಥ ಮಾಡ್ಕೋಬೇಕಾಗ್ಯದ. ನಾವು ಇಷ್ಟೆಲ್ಲ ಮಾಡ್ತೀವಲ್ಲ ನಿಮ್ಗೆ ಅಂತ. ಹಾಗಾಗಿ ಅವತ್ತು ಮೂವತ್ತ್ಮೂರು ಜನ ಹೆಣ್ಮಕ್ಳೇನಿದ್ರಲ್ಲ, ಕಸ ಗುಡಿಸ್ತಕ್ಕಂಥವಳು, ತನ್ನ ದೇಹವನ್ನು ಮಾರ್ಕೊಳ್ತಕ್ಕಂಥವಳು. ಯಾಕೆ ಬಸವಣ್ಣಗೆ ಇವತ್ತು ನೆನಿತೀವಿ? ಯಾಕೆ ಸತ್ಯಂಪೇಟೆ ಅಪ್ಪವರು ನಾ ಹೆಂಡ್ತಿ ಮಕ್ಳು ಹುಚ್ಚಿಡಿಯಲ್ಲ ನನ್ಗೆ, ನನಗೆ ಬಸವಣ್ಣನ ಹುಚ್ಚಿಡ್ದದ ಅಂತ ಹೇಳ್ತಿದ್ರು ಅವರು. ಯಾಕೆ ಹುಚ್ಚಿಡಿಸ್ಕೊಂಡಿದ್ರು? ಏನು ಬೇಕಾಗಿತ್ತು ಅವರಿಗೆ? ಆರಾಮಾಗಿರ್ಬೋದಾಗಿತ್ತಲ್ಲ. ಇಲ್ಲ, ಬಸವಣ್ಣ ಹನ್ನೆರಡು ಸಾವಿರ ವೇಶ್ಯೆಯರಿಗೆ ಅದನ್ನು ಬಿಡಿಸಿ ಅವ್ರಿಗೆ ಪುಣ್ಯಾಂಗನೆಯನ್ನಾಗಿ ಮಾಡಿದ್ರು ಅಂತ ಹೇಳ್ತಾರೆ. ಸಂಕವೇ, ಸೂಳೆ ಸಂಕವೇ ಅಂತ ಹೇಳ್ತಾರಲ್ಲ, ಅವರಿಗೂ ವಚನಗಳನ್ನು ಬರೀಲಿಕ್ಕೆ ಹೇಳ್ತಾರೆ. ಕಸ ಗುಡಿಸ್ತಕ್ಕಂಥ ಸತ್ಯಕ್ಕ, ಅಲ್ಲಿ ಕಸ ಈ ಕಟ್ಟಿಗೆ ಮಾರ್ತಕ್ಕಂಥ ಮಹದೇವಮ್ಮ, ಇಂಥವ್ರೆಲ್ಲರೂ ಕೂಡ ಹೆಣ್ಮಕ್ಳು ಮೂವತ್ತ್ಮೂರು ಜನ. ಏ ಕೋಡಿ ಎಂಥವ್ರಿದ್ರು ಸಮಾಜಕ್ಕೆ ಬೈತಾ ಇದ್ರು, ಮಾತಾಡ್ತಾ ಇದ್ರು, ಪ್ರಶ್ನೆ ಮಾಡ್ತಾ ಇದ್ರು, ಲಿಂಗದ ಬಗ್ಗೆ, ಲಿಂಗ ಈ ಲಿಂಗ ತಾರತಮ್ಯದ ಬಗ್ಗೆ, ಜಾತಿಗಳ ಬಗ್ಗೆ ಧ್ವನಿ ಎತ್ತಿ ಅವ್ರು ಪ್ರಶ್ನೆ ಮಾಡ್ತಾ ಇದ್ರು ಅನ್ನೋದನ್ನು.